ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇಂದಿನ ತರಗತಿಯಲ್ಲಿ ಬಸವಣ್ಣನವರ ವಚನಗಳನ್ನು ಅಥವಾ ಬಸವಣ್ಣನವರ ವಚನಗಳ ವಿಶ್ಲೇಷಣೆಯನ್ನು ನಾವು ನೋಡಿದ್ವಿ. ಇವತ್ತು ಅಕ್ಕಮಹಾದೇವಿಯವರ ವಚನಗಳ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಹೋಗೋಣ. ಅಕ್ಕಮಹಾದೇವಿಯವರು ಕೂಡ ಕನ್ನಡದ ಬಹಳ ಪ್ರಮುಖವಾಗಿರ್ತಕ್ಕಂತಹ ಕವಿಯತ್ರಿ ಅಂತ ಹೇಳಿ ಗುರುತಿಸ್ಕೊಳ್ತೀವಿ. ಹಾಗೆ ಅದ್ಭುತವಾಗಿರ್ತಕ್ಕಂತಹ ವಚನಕಾರ್ತಿ ಅಂತಲೂ ಕೂಡ ನಾವು ಗುರುತಿಸ್ಕೊಳ್ತಾ ಹೋಗ್ತೀವಿ. ಅವರು ಬರೆದಿರ್ತಕ್ಕಂತಹ ಕೆಲವೊಂದು ವಚನಗಳನ್ನು ತೃತೀಯ ಸೆಮಿಸ್ಟರ್ BScನಲ್ಲಿ ಕೊಟ್ಟಿರ್ತಕ್ಕಂತಹ ಅಕ್ಕ ಮಹಾದೇವಿಯರ ವಚನಗಳು ಮೂರು. ಆ ಮೂರು ವಚನಗಳ ವಿಶ್ಲೇಷಣೆಯನ್ನು ಇವಾಗ ನಾವು ನೋಡ್ತಾ ಹೋಗೋಣ. ಅದರಲ್ಲೂ ಮುಖ್ಯವಾಗಿ ಅಕ್ಕಮಹಾದೇವಿಯವರ ವಚನಗಳು ಯಾವುದರ ಬಗ್ಗೆ ಮಾತಾಡ್ತವೆ ಅಂತ ಹೇಳಿದ್ರೆ, ದೇವರ ಬಗ್ಗೆ ಅರಿವು, ಭಕ್ತಿಯ ತಿಳುವಳಿಕೆ, ಅದಾದಮೇಲೆ ದೇವರದ ಅಸ್ತಿತ್ವ ಮತ್ತು ದೇವರನ್ನು ಕಾಣತಕ್ಕಂತಹ ಅವಳ ಮಾನಸಿಕ ತುಮುಲಗಳನ್ನು ಕೂಡ ನಾವು ಈ ಒಂದು ವಚನದ ಒಳಗಡೆ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಹೋಗ್ತದೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಅಕ್ಕ ಮಹಾದೇವಿಗೆ ನೇರವಾಗಿರ್ತಕ್ಕಂತಹ ಗಂಡ ಯಾರು ಅಂತ ಹೇಳಿದ್ರೆ ಚನ್ನಮಲ್ಲಿಕಾರ್ಜುನ. ನನ್ನ ನೇರವಾಗಿರ್ತಕ್ಕಂತಹ ಗಂಡ ಅಥವಾ ನನ್ನ ಮುಂದಿನ ಭವಿಷ್ಯದ ಗಂಡ ಯಾರು ಅಂತ ಹೇಳಿದ್ರೆ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಹೇಳ್ಕೊಳ್ತಾ ಹೋಗ್ತಾಳೆ. ಆದ್ದರಿಂದ ಅಕ್ಕ ಮಹಾದೇವಿಯ ಮಾನಸಿಕವಾಗಿ ಅಥವಾ ಭೌತಿಕವಾಗಿರ್ತಕ್ಕಂತಹ ಪತಿಯು ಕೂಡ ಚನ್ನಮಲ್ಲಿಕಾರ್ಜುನನೇ ಆಗಿರ್ತಾನೆ ಅನ್ನೋದನ್ನು ಕೂಡ ನಾವು ಮುಂದಿನ ವಚನಗಳಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ಹಾಗಾದರೆ ವಚನಗಳನ್ನು ಇವಾಗ ನಾವು ನೋಡ್ತಾ ಹೋಗೋಣ. ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಅಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಬಿಲ್ಲಿದ್ದು ಫಲವೇನು ಬಾಣವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಚನ್ನಮಲ್ಲಿಕಾರ್ಜುನ. ಇಡೀ ವಚನ ಏನು ಹೇಳೋಕೆ ಹೊರಟಿದೆ ಅಂತ ಹೇಳಿದ್ರೆ, ದೇವರ ಅಸ್ತಿತ್ವ ಅಥವಾ ದೇವರ ಅರಿವು ಅಥವಾ ಅವನಿಲ್ಲ ಅಂತ ಹೇಳಿದ್ರೆ ಏನೇನೂ ಕೂಡ ಸಾಧ್ಯತೆ ಇಲ್ಲ ಅನ್ನೋದು ಅಂತ ಹೇಳಿದ್ರೆ, ಮನುಷ್ಯ ನೇರ ಹೊರಗಡೆ ಹೇಗೆ ಕಾಣ್ತಾ ಇರ್ತಾನೋ ಒಳಗಡೆ ಹಾಗಿಲ್ಲ, ಒಳಗಡೆ ಹೇಗಿದ್ದಾನೋ ಹೊರಗಡೆ ಹಾಗಿಲ್ಲ ಅನ್ನೋದನ್ನು ಹೇಳೋದನ್ನು ಅಥವಾ ದೇವರ ಅರಿವನ್ನು ಈ ಮೂಲಕವಾಗಿಯೂ ಕೂಡ ಹೇಳೋದಕ್ಕೆ ಮುಂದಾಗ್ತಾ ಹೋಗ್ತಾಳೆ ತನ್ನ ವಚನದಲ್ಲಿ. ಏನು, ಯಾವುದಾದ್ರೂ ಒಂದು ಮರ ಇದೆ ಅಂತ ಹೇಳಿದಾಗ ಆ ಮರದ ಹತ್ತಿರ ನಾವು ಏನಕ್ಕೆ ಹೋಗಿ ಕೂತ್ಕೊಳ್ತೀವಿ ಅಂತ ಹೇಳಿದ್ರೆ, ಆ ಮರ ನಮಗೆ ನೆರಳನ್ನು ಕೊಡುತ್ತೆ. ಯಾವುದ್ರ ಮೂಲಕವಾಗಿ? ರೆಂಬೆ ಕೊಂಬೆಗಳು ಎಲೆಗಳು ಎಲ್ಲವೂ ಇರೋದ್ರಿಂದ ಆ ಮರ ನಮಗೇನು ಕೊಡುತ್ತೆ? ನೆರಳನ್ನು ಕೊಡುತ್ತೆ, ಆಹಾರವನ್ನು ಕೊಡುತ್ತೆ. ಅದು ಯಾವುದೂ ಇಲ್ಲ ಅಂತ ಹೇಳಿದ್ರೆ ಮರದಿಂದ ನಮಗೇನು ಸಿಗತ್ತೆ? ಹಾಗೆ ನಮ್ಮ ಹತ್ರ ಸಂಪತ್ತಿದೆ, ಆ ಸಂಪತ್ತನ್ನು ನಾನು ಇನ್ನಿತರರಿಗೆ ದಾನ ಮಾಡಲಿಲ್ಲ ಅಂತ ಹೇಳಿದ್ಮೇಲೆ ನನಗೆ ಆ ಸಂಪತ್ತಿದ್ರೆ ನನಗೇನು ಉಪಯೋಗ ಆಗತ್ತೆ? ಅಂದರೆ ಸಂಪತ್ತು ನನಗೆ ಎಷ್ಟು ಬೇಕಾಗಿದೆಯೋ ಅಷ್ಟನ್ನು ಉಪಯೋಗಿಸ್ಕೊಳ್ಳೋದ್ರ ಮೂಲಕವಾಗಿ ಇನ್ನೊಬ್ಬರ ಉಪಯೋಗಕ್ಕೂ ಕೂಡ ನಾನೇನು ಕೊಡಬೇಕಾಗತ್ತೆ? ನನ್ನ ಸಂಪತ್ತನ್ನು ಹಂಚಿಕೊಳ್ಬೇಕಾಗತ್ತೆ. ಹಂಚ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಆ ಧನದ ಮೂಲಕವಾಗಿ ಅಥವಾ ಸಂಪತ್ತಿನ ಮೂಲಕವಾಗಿ ಏನು ಉಪಯೋಗ ಸಿಕ್ತಂಗಾಯ್ತು ನಮಗೆ? ಹಾಗೆಯೇ ಹಸು ಇದೆ, ಹಸು ಇದೆ, ಆ ಹಸು ಹಾಲನ್ನು ಕೊಡಲೇ ಇಲ್ಲ ಅಂತ ಹೇಳಿದ್ರೆ ಹಸುವನ್ನು ಹಾಗೆ ಸಾಕ್ತೀವ ನಾವು? ಇಲ್ಲ. ಅಂದರೆ ಹಸುವಿನ ಮೂಲಕವಾಗಿ ನಮ್ಗೆ ಏನಾದರೂ ಒಂದು ಉಪಕಾರ ಸಿಗಬೇಕಲ್ಲ, ಆ ಉಪಕಾರ ಯಾವುದು? ಹಾಲು. ಆ ಹಾಲನ್ನು ಕೊಡಲಿಲ್ಲ ಅಂತ ಹೇಳಿದ್ರೆ ಆ ಹಸುವನ್ನು ನಾವು ನೋಡ್ಕೊಳ್ತೀವ? ಅದಕ್ಕೆ ಹಸುವಿನ ಮೂಲಕವಾಗಿ ನಮಗೆ ಸಿಕ್ತು ಏನಾದರೂ ಒಂದು ಉಪಯೋಗ ಇದೆ ಅಂತ ಹೇಳಿದ್ರೆ ನಾವು ಹಸುವನ್ನು ಸಾಕೋದಕ್ಕೆ ಮುಂದಾಗ್ತಾ ಹೋಗ್ತೀವಿ. ಹಾಗೆ ರೂಪ ಅನ್ನೋದಿದೆ, ಅಂದರೆ ಸೌಂದರ್ಯ ಅನ್ನೋದಿದೆ. ಆ ಸೌಂದರ್ಯದ ಒಳಗಡೆ ಗುಣ ಅನ್ನೋದಿಲ್ಲ ಅಂತ ಹೇಳಿದ್ರೆ ರೂಪಕ್ಕೆ ಬೆಲೆನೇ ಬರೋದಿಲ್ಲ. ರೂಪಕ್ಕೆ ಯಾವಾಗ ಬೆಲೆ ಬರುತ್ತೆ ಅಂತ ಹೇಳಿದ್ರೆ ಅಲ್ಲಿ ಗುಣ ಅನ್ನೋದು ಇರಬೇಕು. ಆ ಗುಣನೇ ಇಲ್ಲ ಅಂತ ಹೇಳಿದ್ರೆ ರೂಪಕ್ಕೆ ಅಥವಾ ಆ ವ್ಯಕ್ತಿಯಲ್ಲಿ ಆ ರೂಪಕ್ಕೆ ಬೆಲೆನೇ ಸಿಗೋದಿಲ್ಲ. ಹಾಗೆ ಬಾಣ ಇದೆ, ಬಿಲ್ಲಿಲ್ಲ ಅಂತ ಹೇಳಿದ್ರೆ, ಬಿಲ್ಲಿದೆ ಬಾಣನೇ ಇಲ್ಲ ಅಂತ ಅಂದರೆ ಯಾವುದಾದ್ರೂ ಒಂದು ಕೆಲಸ ನಡಿಬೇಕಾದಾಗ ಎರಡೂ ಕೂಡ ಇಂಪಾರ್ಟೆಂಟ್ ಆಗತ್ತೆ. ಹಾಗೆ ಇಲ್ಲಿ ನಾನು ಮಾತ್ರ ಇದ್ದೀನಿ, ನನ್ನೊಳಗಡೆ ಜ್ಞಾನನೇ ಇಲ್ಲ ಅಂತ ಹೇಳಿದ್ರೆ, ಸೊ ಟೋಟಲ್ ಏನು ಹೇಳಕ್ಕೆ ಹೊರಡ್ತಾ ಇದೆ ಒಂದು ವಚನ ಅಂತ ಹೇಳಿದ್ರೆ, ಎಲ್ಲವುಗಳಿಂದಲೂ ನಾವು ಪ್ರಯೋಜನವನ್ನು ಹುಡುಕೊಳ್ತಾನೆ ಹೋಗ್ತಾ ಇರ್ತೀವಿ. ಒಂದು ಮರ ಅಂತ ಹೇಳಿದ ಮೇಲೆ ಅಲ್ಲಿ ಎಲೆ ಬೇಕು, ನೆರಳು ಬೇಕು. ದನ ಅಂತ ಹೇಳಿದ್ರೆ ಅದನ್ನು ದಾನ ಮಾಡಬೇಕು. ಹಸು ಅಂತ ಹೇಳಿದ್ರೆ ಹಾಲು ಬೇಕು ನಮಗೆ. ಹಾಗೆ ಒಬ್ಬ ವ್ಯಕ್ತಿ ಹತ್ರ ರೂಪ ಇದೆ, ಗುಣನೇ ಇಲ್ಲ ಅಂತ ಹೇಳಿದ್ರೆ ಅದರಿಂದ ಏನಾದರೂ ಸಾಧ್ಯ ಆಗತ್ತಾ? ಹಾಗೆ ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಬಿಲ್ಲು ಮತ್ತು ಬಾಣಗಳು ಎರಡೂ ಬೇಕು. ಅವೆರಡೂ ಇಲ್ಲ ಅಂತ ಹೇಳಿದಾಗ, ಹಾಗೆ ಭಕ್ತನಾದವನಿಗೆ ಏನಿರಬೇಕು? ದೇವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಶುದ್ಧವಾಗಿರ್ತಕ್ಕಂತಹ ಭಕ್ತಿ ಇರಬೇಕು. ನಾನು ಹೊರಗಡೆ ಏನಿದ್ದೀನಿ, ನಾನೊಬ್ಬ ವ್ಯಕ್ತಿಯ ಕಾಣಿಸ್ಕೊಳ್ತಾ ಇದ್ದೀನಿ, ಬಟ್ ಅಂತರಂಗದ ಒಳಗಡೆ ನನ್ನಲ್ಲಿ ಏನಿರಬೇಕು? ಭಕ್ತಿ ಇರಬೇಕು. ಆ ಭಕ್ತಿನೇ ಇಲ್ಲ ಅಂತ ಹೇಳಿದ್ರೆ ನಾನೇನಾಗೋಗ್ತೀನಿ? ಡಾಂಬಿಕನಾಗೋಗ್ತೀನಿ. ಡಾಂಬಿಕ ಇನ್ the sense ಹೊರಗಡೆ ಮಾತ್ರ ನಾನು ನನ್ನ ಭಕ್ತಿಯನ್ನು ತೋರಿಸ್ಕೊಳ್ತಾ ಇದ್ದೇನೆ, ಒಳಗಡೆಯಿಂದ ಆ ಭಕ್ತಿಯನ್ನು ನಾನು ತೋರಿಸ್ಕೊಳ್ತಾನೆ ಇಲ್ಲ. ಈ ಭಕ್ತಿಯ ಅರಿವು ನನ್ನ ಒಳಗಡೆ ಇರಬೇಕು. ಒಳಗಡೆ ಇಲ್ಲ ಅಂತ ಹೇಳಿದ್ರೆ ನಾನು ಭಕ್ತನಾಗಿದ್ದರೂ ಕೂಡ ನಿಷ್ಪ್ರಯೋಜಕನಾಗೋಗ್ತೀನಿ. ಅಂದರೆ ಇವೆಲ್ಲ ಮರ ಇದೆ, ದನ ಇದೆ, ಹಸು ಇದೆ, ರೂಪ ಇದೆ, ಬಿಲ್ಲಿದೆ, ನಾನೂ ಇದ್ದೀನಿ, ಬಟ್ ಇವ್ಯಾವೂ ಇಲ್ಲ ಅಂತ ಹೇಳಿದಾಗ ಅದರಿಂದ ಏನು ಪ್ರಯೋಜನ? ನಾನೂ ಇದ್ದೀನಿ, ಬಟ್ ನನ್ನ ಒಳಗಡೆ ಭಕ್ತಿನೇ ಇಲ್ಲ ಅಂತ ಹೇಳಿದ್ರೆ ನನ್ನಿಂದ ಒಂದು ಭಕ್ತಿಯನ್ನು ಆಫರ್ ಮಾಡ್ತಾ ಇದ್ದೀನಿ, ಆದರೆ ನನ್ನಿಂದ ಏನು ಉಪಯೋಗ ಸಿಕ್ತೋ? ಅಂದರೆ ದೇವರನ್ನು ನಾನು ಒಲಿಸ್ಕೋಬೇಕು ಅಥವಾ ನಾನು ಸಾಕಾರಗೊಳಿಸ್ಕೋಬೇಕು ಅಂತ ಹೇಳಿದ್ರೆ ನನ್ನ ಒಳಗಡೆ ಇರ್ತಕ್ಕಂತಹ ಪರಿಶುದ್ಧವಾಗಿರ್ತಕ್ಕಂತಹ ಭಕ್ತಿ ನನ್ನೊಳಗಡೆ ಇರಬೇಕಲ್ವಾ? ಆ ಪರಿಶುದ್ಧವಾಗಿರ್ತಕ್ಕಂತಹ ಭಕ್ತಿನೇ ಇಲ್ಲ ಅಂತ ಹೇಳಿದ್ರೆ ಚನ್ನಮಲ್ಲಿಕಾರ್ಜುನ ನನಗೆ ಹೇಗೆ ಒಲಿತಾನೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ವಚನವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್ ವಚನ. ಸಾವಿಲ್ಲದ ಕೇಡಿಲ್ಲದ ಚೆಲುವಂಗೆ ಆನು ಒಲಿದನಯ್ಯ, ಎಡೆ ಇಲ್ಲದ ಕಡೆ ಇಲ್ಲದ ತಡೆ ಇಲ್ಲದ ಕುರುಹಿಲ್ಲದ ಚೆಲುವಂಗೆ ಆನು ಒಲಿದೆನವ್ವ, ಭವವಿಲ್ಲದ ಭಯವಿಲ್ಲದ ಚೆಲುವಂಗೆ ಆನು ಒಲಿದೆ, ಕುಲಸೀಮೆ ಇಲ್ಲದ ನಿಸ್ಸೀಮ ಚೆಲುವಂಗೆ ಆನು ಒಲಿದೆನವ್ವ, ಇದು ಕಾರಣ ಚನ್ನ ಮಲ್ಲಿಕಾರ್ಜುಲುವ ಚೆಲುವ ಗಂಡನು ಎನಗೆ, ಆ ಸಾವ ಕೇಡುವ ಗಂಡರನ ಒಯ್ದು ಒಲೆಯೊಳಗೆ ಇಕ್ಕುತಾಯೇ, ಎಷ್ಟು ಚೆಂದಾಗಿ ತನ್ನ ಮಾನಸಿಕನಾಗಿರ್ತಕ್ಕಂತಹ ಗಂಡನ ಬಗೆಗೆ ಅಕ್ಕ ಮಹಾದೇವಿ ಮಾತಾಡ್ತಾ ಹೋಗ್ತಾಳೆ. ಯಾಕೆ ಅಂದರೆ ಭೌತಿಕವಾಗಿರ್ತಕ್ಕಂತಹ ಗಂಡನ ಮೂಲಕವಾಗಿ ನಮಗೆ ಏನು ಸಿಗಬೇಕಾಗಿತ್ತೋ ಏನೂ ಸಿಕ್ಕಿಲ್ಲ ಅಂತ ಹೇಳಿದ ಮೇಲೆ ಮಾನಸಿಕ ಗಂಡನ ಕಡೆಗೆ ನಾನು ಹೋಗ್ತೀನಿ. ಆ ಮಾನಸಿಕನಾಗಿರ್ತಕ್ಕಂತಹ ಗಂಡ ಹೇಗಿದ್ದಾನೆ, ಅಥವಾ ತನ್ನ ದೇವರು ಅಥವಾ ತನ್ನ ಗಂಡ, ಮಾನಸಿಕ ಗಂಡ, ಅವನ ರೂಪ ಗುಣಗಳು ಹೇಗಿದ್ದಾವೆ ಅನ್ನೋದನ್ನು ತೋರಿಸ್ತಾ ಹೋಗುತ್ತೆ. ಹಾಗೆ ವಚನಕಾರರಲ್ಲಿ ನಾವು ಆ ಒಂದು ಮುಖ್ಯವಾಗಿರ್ತಕ್ಕಂಥ ಸಂಗತಿಯನ್ನು ಕೂಡ ಗಮನಿಸ್ತಾ ಹೋಗ್ತೀವಿ. ಯಾವುದದು ಅಂತ ಹೇಳಿದ್ರೆ ಶರಣಸತಿ ಲಿಂಗಪತಿ ಅಂಥೇಳಿ ಒಂದು ಅಂಶವನ್ನು ಗುರುತಿಸ್ತಾ ಹೋಗ್ತೀವಿ. ಶರಣ ಅಂತಕ್ಕಂಥವನು ಸತಿಯಾಗಿ ಗುರುತಿಸ್ಕೊಳ್ತಾನೆ, ಲಿಂಗ ಅಂತಕ್ಕಂಥದ್ದು ಪತಿಯಾಗಿ ಗುರುತಿಸ್ಕೊಳ್ತಾ ಹೋಗುತ್ತೆ. ಈ ಹಿನ್ನೆಲೆಯಲ್ಲೂ ಕೂಡ ನಾವು ಈ ವಚನವನ್ನು ಅಥವಾ ಈ ಭಾಗವನ್ನು ನೋಡೋದಕ್ಕೆ ಸಾಧ್ಯ ಆಗತ್ತೆ. ನಾನು ಒಲ್ದಿರ್ತಕ್ಕಂತಹ ಗಂಡ, ನನ್ನ ಗಂಡ ಹೇಗಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಯಾವತ್ತೂ ಕೂಡ ಸಾವು ಅನ್ನೋದಿಲ್ಲ, ಸಾವು ಅನ್ನೋದಿಲ್ಲ, ಅವನಿಗೆ ಯಾವತ್ತೂ ಕೂಡ ಕೇಡು ಅನ್ನೋದು ಕೂಡ ಆಗಿಲ್ಲ ಅಥವಾ ಕೇಡು ಕೂಡ ಆಗೋದಿಲ್ಲ. ಅಂತಹ ಚೆಲುವನು ಅವನು. ಯಾರು? ನನ್ನ ಗಂಡ. ಅಂಥವನಿಗೆ ನಾನು ಹೊಲ್ದಿದ್ದೇನೆ. ಅದರೊಳಗಡೆ ಅವನಿಗೆ ಯಾವತ್ತೂ ಕೂಡ ಒಂದು ಅಂತ್ಯ ಅನ್ನೋದಿಲ್ಲ, ಯಾವುದೇ ಕುರುಹು ರೂಪಗಳು ಇಲ್ಲದೇ ಇರತಕ್ಕಂತಹ ಚೆಲುವ ಅವನು, ಅಂಥವನಿಗೆ ನಾನು ಒಲ್ದಿದ್ದೀನಿ. ಅದರಲ್ಲೂ ಮುಖ್ಯವಾಗಿ ಹುಟ್ಟು ಸಾವುಗಳು ಅಂತಕ್ಕಂಥದ್ದೇ ಇಲ್ಲದೇ ಇರತಕ್ಕಂಥವನು. ಭವ ಅಂತ ಹೇಳಿದ್ರೆ ಹುಟ್ಟು ಸಾವುಗಳನ್ನು ಗೆದ್ದಿರ್ತಕ್ಕಂಥವನು ಅಂಥವನು. ಭಯವಿಲ್ಲದಿರುವ ಕುಲಸೀಮೆಗಳು ಅಂತ ಹೇಳಿದ್ರೆ ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಚೌಕಟ್ಟು ಅನ್ನೋದಿಲ್ಲ. ಅವನು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಹೆಂಗೆ ಬೇಕಾದರೂ ಇರ್ಬೋದು. ಅಂದರೆ ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಬಂಧನಗಳಿಲ್ಲ ಅಂಥವನು. ಅಂತಹವನ ಜೊತೆಗೆ ಅದ್ರ ಜೊತೆಗೆ ಇನ್ನು ಅಂತ್ಯವಿಲ್ಲದ ನಿಸ್ಸೀಮ ಅವನು, ಅಂಥವನಿಗೆ ನಾನು ಒಲ್ದಿದ್ದೇನೆ. ಆ ನಿಸ್ಸೀಮ ಅಂದರೆ ಯಾರು? ಅವನು ಪರಮಾತ್ಮ. ಅಂತಹ ಪರಮಾತ್ಮ, ಅಂತಹ ಚಲುವನಿಗೆ ನಾನು ಒಲ್ದಿದ್ದೇನೆ. ಅದರ ಮೂಲಕವಾಗಿ ಇವನೇ ನನ್ನ ಪತಿ, ಇವನೇ ನನಗೆ ಪೂರ್ಣವಾಗಿ ಎಲ್ಲವೂ ಆಗಿರ್ತಕ್ಕಂಥವನು. ಇವನನ್ನು ಹೊರತುಪಡಿಸಿದ್ರೆ ಸಾವಾಗಲಿ ಕೇಡುಗಳಾಗಲಿ, ಈ ಮರ್ತ್ಯನಿಂದ ಗಂಡನಿಗೆ ನಂಗೆ ಏನೇನೆಲ್ಲ ಆಗ್ತಾಯಿತ್ತೋ ಅದೆಲ್ಲವನ್ನ ಧಿಕ್ಕರಿಸ್ಕೊಂಡು ಅಥವಾ ಯಾವ ಬೇಡವೇ ಬೇಡ ಅನ್ನೋ ಮಟ್ಟಕ್ಕೆ ಭೌತಿಕವಾಗಿರ್ತಕ್ಕಂತಹ ಗಂಡನನ್ನು ನನಗೆ ಬೇಡ. ಅಂತಹ ಮರ್ತ್ಯ ಅಂದರೆ ಈ ಭೂಲೋಕದಲ್ಲಿರ್ತಕ್ಕಂತಹ ಗಂಡರನ್ನು ನೀನು ತೆಗೆದುಕೊಂಡೋಗಿ ಯಾವುದಾದ್ರೂ ಒಂದು ಒಲೆ ಒಳಗಡೆ ಇಟ್ಬಿಡು, ಅಂತಹ ಗಂಡ ನನಗೆ ಬೇಡ ಅಂತ ಹೇಳಿದ್ರೆ ಮಾನಸಿಕವಾಗಿರ್ತಕ್ಕಂತಹ ಗಂಡ ಮಾತ್ರ ನನಗೆ ಸಾಕಾಗಿದೆಯೇ ಹೊರತು ಭೌತಿಕವಾಗಿರ್ತಕ್ಕಂತಹ ಗಂಡ ಬೇಡ. ನನ್ನ ಮಾನಸಿಕ ಗಂಡ ಯಾವುದರಲ್ಲೂ ಕೂಡ ಕಡಿಮೆ ಇಲ್ಲ. ಅಂತಹ ಚೆಲುವ ಅಂಥವನಿಗೆ ನಾನು ಒಲಿದಿದ್ದೇನೆ, ಅಂಥವನು ನನಗೆ ಬೇಕು. ಇನ್ನಿರ್ತಕ್ಕಂಥವ್ರು ಯಾರೂ ಕೂಡ ನನಗೆ ಬೇಡ. ಅಂಥವ್ರೇನಾದರೂ ನನಗೆ ಸಿಗ್ತಾರೆ ಅಂತ ಹೇಳಿದ್ರೆ ಅವನನ್ನು ತೆಗೆದುಕೊಂಡು ಹೋಗಿ ಯಾವುದಾದ್ರೂ ಒಂದು ಒಲೆಗೆ ಹಾಕಿ ಅಂತ ಹೇಳಿ ಒಂದು ತಿರಸ್ಕಾರದ ಮನೋಭಾವದಲ್ಲೂ ಕೂಡ ಅಕ್ಕ ಮಹಾದೇವಿ ತನ್ನ ಗಂಡನ ಬಗ್ಗೆ ಮಾತುಗಳನ್ನು ಹೇಳ್ತಾ ಹೋಗ್ತಾಳೆ. Next para.
ಹಸಿವೆ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ನಿದ್ರೆಯೇ ನೀನು ನಿಲ್ಲು ನಿಲ್ಲು, ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಲೋಭವೇ ನೀನು ನೀನು ನಿಲ್ಲು ನಿಲ್ಲು, ಮಚ್ಚರವೇ ನೀನು ನಿಲ್ಲು ನಿಲ್ಲು, ಸಚರಾಚರವೇ ನೀನು ನಿಲ್ಲು ನಿಲ್ಲು, ನಾನು ಚನ್ನಮಲ್ಲಿಕಾರ್ಜುನ ದೇವರ ಅವಸರದ ಓಲೆಯನ್ನು ಒತ್ತೊಯ್ಯಲಿದ್ದೇನೆ ಶರಣಾರ್ಥಿ ಅಂತ ಹೇಳ್ತಾಳೆ. ಎಗೈನ್ ಮತ್ತೆ ಅದೇ ಒಂದು ಶರಣ ಸತಿ ಲಿಂಗಪತಿ ಅಂತಕ್ಕಂತಹ ಒಂದು ಹಿನ್ನೆಲೆಯಲ್ಲಿಯೇ ಈ ಒಂದು ವಚನವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಏನು ಅನ್ನೋದನ್ನು ನಾವು ನೋಡ್ತಾ ಹೋಗ್ತಾ ಇರ್ತೇವೆ. ಅಂದರೆ ತನ್ನ ಗಂಡನನ್ನು ಸೇರ್ತಕ್ಕಂತಹ ಕಾತುರತೆ, ಸೇರುವ ಕಾತುರತೆಯನ್ನು ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದಾಳೆ. ಅದರ ಮೂಲಕವಾಗಿ ತನ್ನ ಒಳಗಡೆ ಇರ್ತಕ್ಕಂತಹ ಅರಿಷಡ್ ವರ್ಗಗಳು ಅವೆಲ್ಲವನ್ನು ಕೂಡ ಏನು ಮಾಡ್ಕೊಳ್ತಾ ಇದ್ದಾಳೆ, ನಿಗ್ರಹಿಸ್ಕೊಳ್ಬೇಕು ನಾನು. ಆ ನಿಗ್ರಹಿಸ್ಕೊಂಡಾಗ ನನ್ನ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಅಥವಾ ಮಾನಸಿಕ ಗಂಡನಾಗಿರ್ತಕ್ಕಂತಹ ನನ್ನ ಗಂಡನನ್ನು ನಾನು ಸೇರೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಈ ಒಂದು ವಚನದಲ್ಲಿ ಅವಳು ಹೇಳ್ತಾ ಹೋಗ್ತಾಳೆ. ಹೆಂಗೆ ಅವಳಲ್ಲಿ ಆಗ್ತಾ ಇರ್ತಕ್ಕಂತಹ ಕಾತುರತೆ ನೋಡಿ, ನನಗೆ ಹಸಿವಾಗಲಿ, ಬಾಯಾರಿಕೆ ಆಗಲಿ, ನಿದ್ರೆ ಆಗಲಿ, ಕಾಮ ಆಗಲಿ, ಕ್ರೋಧ ಆಗಲಿ, ಮೋಹ ಆಗಲಿ, ಲೋಭ ಆಗಲಿ, ಮದ ಆಗಲಿ, ಮಚ್ಚರ ಆಗಲಿ, ಅಂದರೆ ಮತ್ಸರಗಳಾಗಲಿ, ಅದ್ರ ಜೊತೆಗೆ ಇನ್ನೇನು ಹೇಳ್ತಾಳೆ, ಚಲಿಸದೇ ಇರ್ತಕ್ಕಂಥ, ಅಂದರೆ ನನ್ನ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಯಾವುದೇ ಆಸೆಯನ್ನು ಬಯಸದೇ ಇರ್ತಕ್ಕಂಥ ರೀತಿನಲ್ಲಿ ನನಗೆ ಅವು ಯಾವೂ ಕೂಡ ನನಗೆ ಬೇಕಾಗಿಲ್ಲ, ಇವ್ಯಾವು ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ನನ್ನ ಮನಸ್ಸು ಕಾಣ್ತಾ ಇರ್ತಕ್ಕಂತಹ ಚನ್ನಮಲ್ಲಿಕಾರ್ಜುನ ಮಾತ್ರ ನನಗೆ ಬೇಕು, ಅದು ಬಿಟ್ಟರೆ ಇನ್ಯಾವುದೂ ಕೂಡ ನನಗೆ ಬೇಕಾಗುವುದಿಲ್ಲ ಅಂತ ಹೇಳಿದ್ರೆ ಈ ಅರಿಷಡ್ ವರ್ಗಗಳಿಂದ ನಾನು ಮುಕ್ತಿ ಹೊಂದಬೇಕು. ಆ ಮುಕ್ತಿ ಹೊಂದೋದ್ರ ಮೂಲಕವಾಗಿ ನನ್ನ ಮಾನಸಿಕ ದೈವನಾಗಿರ್ತಕ್ಕಂತಹ ಚನ್ನಮಲ್ಲಿಕಾರ್ಜುನನನ್ನು ಸೇರೋದಕ್ಕೆ ಸಾಧ್ಯತೆ ಆಗತ್ತೆ. ಅಂದರೆ ಲೌಕಿಕ ಸ್ಥಿತಿಯನ್ನು ಕಳ್ಕೊಂಡು ಅಲೌಕಿಕ ಸ್ಥಿತಿಯತ್ತ ನಾನು ಹೋಗಬೇಕು ಅಂತ ಹೇಳಿದ್ರೆ ನನ್ನ ಮನಸ್ಸಿನ ಒಳಗಡೆ ಇರ್ತಕ್ಕಂತಹ ಈ ಅಷ್ಟೂ ಅಂಶಗಳಿಂದ ನಾನು ದೂರ ಆಗಬೇಕು. ಈ ಅಷ್ಟೂ ಅಂಶಗಳಿಂದ ನಾನು ದೂರ ಆಗ್ತೀನಿ ಅಂತ ಹೇಳಿದ್ರೆ ನಾನು ನನ್ನ ಚನ್ನಮಲ್ಲಿಕಾರ್ಜುನನನ್ನು ಸೇರೋದಕ್ಕೆ ಸಾಧ್ಯತೆ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ಸೇರದೇ ಇರೋದಕ್ಕೆ ಸಾಧ್ಯತೆ ಆಗೋದಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ವಚನವನ್ನು ನಾವು ನೋಡೋದಕ್ಕೆ ಸಾಧ್ಯತೆ ಆಗತ್ತೆ. Thank you.